Hassan Lok Sabha ಚುನಾವಣಾ ಫಲಿತಾಂಶದಲ್ಲಿ ಬಿಗ್ ಟ್ವಿಸ್ಟ್ ಅನ್ನ ಹೊರಬೀಳ್ತಾ ಇದೆ ವೀಕ್ಷಕರೇ. ಆ, ಸದ್ಯ ಇದೀಗ ಪ್ರಜ್ವಲ್ ರೇವಣ್ಣ ಸೋಲಿನಿಂದ ಹೊರಡ್ತಾ ಇದ್ದಾರೆ. ಸದ್ಯ ಪ್ರಜ್ವಲ್ ರೇವಣ್ಣ ಅವರು ಹೀನಾಯ ಸೋಲನ್ನ ಕಂಡಿದ್ರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಸದ್ಯ ಇದೀಗ ಮೊದಲ ಮತ ಎಣಿಕೆಯಿಂದ ಹಿಡಿದು ಸೊ ಹದಿನೇಳಿನ ಇಪ್ಪತ್ತು ಸುತ್ತಿನವರೆಗೂ ಕೂಡ ಪ್ರಜ್ವಲ್ ರೇವಣ್ಣ ಹೆಚ್ಚಿನ ಅಂತರದಲ್ಲಿ ಕೂಡ ಗೆಲುವು ಪಡ್ಕೊಳ್ತಾರೆ ಎಂಬ ನಿರೀಕ್ಷೆಯಲ್ಲಿ ಕಾದಿತ್ತು. ಸೊ ಇದೀಗ ಶ್ರೇಯಸ್ ಪಟೇಲ್ ಕಾಂಗ್ರೆಸ್ ಅಭ್ಯರ್ಥಿ ಇದೀಗ ಆ, ಐದು ಸಾವಿರ ಮತಗಳ ಅಂತರದಲ್ಲಿ ಇದೀಗ ಭರ್ಜರಿ ಜಯವನ್ನ ಗ- ಸಾಧಿಸಿದ್ದಾರೆ. ಸೊ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಭರ್ಜರಿಯ ಸಂಭ್ರಮವನ್ನ ಇದೀಗ ಆಚರಣೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ವೀಕ್ಷಕರೇ. ಸದ್ಯ ಪೆನ್ಡ್ರೈವ್ ಆರೋಪಿ ಆಗಿರುವಂತಹ ಪ್ರಜ್ವಲ್ ರೇವಣ್ಣ ಅವರಿಗೆ ತಕ್ಕ ಪಾಠವನ್ನ ಕಲಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಸೊ ಯಾಕಪ್ಪ ಅಂದ್ರೆ ಆ, ಆ, ಮಹಿಳೆಯರನ್ನ ದುರ್ಬಳಕೆ ಮಾಡಿಕೊಂಡ ಆರೋಪದಲ್ಲಿ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಜ್ವಲ್ ರೇವಣ್ಣ ಇವತ್ತಿಗೂ ಕೂಡ ಪೊಲೀಸ್ ಕಸ್ಟಡಿಯಲ್ಲೇ ಕೂಡ ಇದ್ದಾರೆ, ಕಾಲವನ್ನ ಕಳೀತಾ ಇದ್ದಾರೆ. ಇಂತಹವರಿಗೆ ಸಪೋರ್ಟ್ ಮಾಡಬೇಕಾ ಎಂದು ಕೆಲವೊಂದಿಷ್ಟು ಮಹಿಳೆಯರು ಕೂಗಾಡಿದ್ದು, ಆತನ ವಿರುದ್ಧ ಪ್ರತಿಭಟನೆ ಕೂಡ ಮಾಡಿದ್ರು. ಸೊ ಎಲ್ಲ ಒಂದು ಕಡೆ ಇದೊಂದು ಕಪ್ಪು ಚುಕ್ಕೆಯಾಗಿ ಉಳಿದಿತ್ತ ಲೋಕಸಭಾ ಚುನಾವಣೆಯಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ ಅಂತ ಕ- ಆ, ನೋಡಬಹುದು ವೀಕ್ಷಕರೇ. ಸದ್ಯ ಇದೀಗ ಆ, ಲೋ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಸೋತಿದಂತಹ ಶ್ರೇಯಸ್ ಪಟೇಲ್ ಈಗ ಲೋಕಸಭಾ ಕ್ಷೇತ್ರದಲ್ಲಿ ದೊಡ್ಡ ಸಮರವನ್ನೇ ಎಬ್ಬಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಸೊ ಮೊದಲೆರಡು ಕ- ಹಂತದಲ್ಲೂ ಕೂಡ ಆ, ಸೋಲಿನ ಭಯ ಕಾಡ್ತಾ ಇತ್ತು. ಸೊ ಎಲ್ಲೋ ಒಂದು ಕಡೆ ಇದೀಗ ಮತ್ತೊಮ್ಮೆ ಯಾವುದೋ ಒಂದು ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳನ್ನ ಪಡೆದುಕೊಂಡಿದ್ದಾರೆ ಅಂತ ಹೇಳಿದ್ರೆ ಆ, ತಪ್ಪಾಗ್ಲಾರ್ದು. ಸದ್ಯ ಇದೀಗ ಪ- ಶ್ರೇಯಸ್ ಪಟೇಲ್ ಕಾಂಗ್ರೆಸ್ ಅಭ್ಯರ್ಥಿ ಆ, ಭರ್ಜರಿ ಜಯವನ್ನ ಮೆಟ್ಟಿ ನಿಂತಿದ್ದಾರೆ. ಸೊ ಇವತ್ತು hassan lokasabha ಕ್ಷೇತ್ರದಲ್ಲಿ ಇದೀಗ ಕಾಂಗ್ರೆಸ್ ತನ್ನ ತೆಕ್ಕೆಯನ್ನ ಪಡೆದುಕೊಂಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಸ್ನೇಹಿತರೆ. ಇದೀಗ ಅವರ ಅಭಿಮಾನಿಗಳು ಕೂಡ ಎಲ್ಲೋ ಒಂದು ಕಡೆ ಖುಷಿಯ ವಾತಾವರಣ, ಸಂಭ್ರಮ ಇದೀಗ ಮುಗಿಲು ಮುಟ್ಟಿದೆ. ಸೊ ಆ, ಶ್ರೇಯಸ್ ಪಟೇಲ್ ಅವರಿಗೆ ಆಲ್ಮೋಸ್ಟ್ ಸಪೋರ್ಟ್ ಮಾಡಿದ್ದಾರೆ ಮತದಾರರು. ಸೊ ಪ್ರಜ್ವಲ್ ರೇವಣ್ಣ ಅವರಿಗೆ ಮುಳುವಾಗಿದ್ದೆ ಪೆನ್ಡ್ರೈವ್ ಅಂತಾನೆ ಹೇಳ್ಬೋದು ಈ ಒಂದು ವಿಚಾರದ ಲೆಕ್ಕಾಚಾರ ಹಾಕೋದಾದ್ರೆ. ಸೊ ಎಲ್ಲೋ ಒಂದ್ ಕಡೆ ಪ್ರಜ್ವಲ್ ರೇವಣ್ಣ ಹೀನಾಯ ಕೃತ್ಯ ಈಗ ಎಲ್ಲೋ ಕೈ ತಪ್ಪಿರುವುದು ಆ, ಈ ಒಂದು ತಕ್ಕ ಪಾಠನೆ ಅಂತಾನೆ ಹೇಳ್ಬೋದು ಇದಕ್ಕೆ ಅಂತಾನೆ. ಸದ್ಯ ಇದೀಗ ಪ್ರಜ್ವಲ್ ರೇವಣ್ಣ ಅವರು ಹೀನಾಯವಾಗಿ ಸೋತಿದ್ದಾರೆ, ಶ್ರೇಯಸ್ ಪಟೇಲ್ ಆ, ಗೆಲುವನ್ನ ಸಾಧಿಸಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. ಸೊ ಏನ್ ಹೇಳ್ತೀರಾ? ಸೊ hassan lokasabha ಕ್ಷೇತ್ರದಲ್ಲಿ ಕೊನೆಗೂ ಕಾ ಜೆ ಡಿ ಎಸ್ ಭದ್ರಕೋಟೆ ಅಂತ ಇತ್ತು. ಸೊ ಇದು ಅದನ್ನ ಕಡೆಗಣಿಸಿ ಇದೀಗ ಕಾಂಗ್ರೆಸ್ ಆ, ಆಯ್ಕೆ ಆಗಿದೆ. ಸೊ ಈ ಲೋಕಸಭಾ ಕ್ಷೇತ್ರಕ್ಕೆ ಮುಂದಿನ ಎಂ ಪಿ ಆಗಿ ಶ್ರೇಯಸ್ ಪಟೇಲ್ ಅವರು ಇದೀಗ ಅಧಿಕಾರವನ್ನ ಸ್ವೀಕರಿಸ್ತಾರೆ. ಸೊ ಇದೀಗ ಕೇಂದ್ರದಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಎಂಬುದನ್ನ ಕಾದ್ ನೋಡ್ಬೇಕು. ಸೊ ಇದ್ರವರೆಗೂ ಈ ವಿಡಿಯೋವನ್ನ ನೋಡ್ತಾ ಇರಿ, ಈ ವಿಡಿಯೋವನ್ನ ಶೇರ್ ಮಾಡ್ಕೊಳ್ಳಿ ವೀಕ್ಷಕರೇ. ಸೊ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮಾಡಿ ಏನ್ ಹೇಳ್ತೀರಾ ಅಂತ. ಸೊ ಎಲ್ಲ ಒಂದ್ ಕಡೆ ಈ ವಿಡಿಯೋನ ಶೇರ್ ಮಾಡಿದ್ರೆ ಸೊ ಮುಂದಿನ ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.